ದಾಳಿಯನ್ನು ಆಯ್ಕೆ ಮಾಡಿಕೊಂಡಂತಹ ಮುಂಬೈ ಎದುಸಕ್ಕೆ ಒಂದರ ಆಟಗಾರ್ತಿ. ಕಬಡ್ಡಿ ಕಬಡ್ಡಿ ಎನ್ನುವಂತಹ ನಾಮಜಪದೊಂದಿಗೆ ಪ್ರಥಮ ದಾಳಿಯಲ್ಲಿ ಸ್ಕೋಟ್ ನಂಬರ್ ಎರಡರಲ್ಲಿ ಆಗಮಿಸಿಕೊಳ್ಳಿ ಗಂಗಾ ಕೇಟ್. ಅದರ ವಿರುದ್ಧದ ತಂಡವಾಗಿ ಎಂದು ಟೂರ್ನಿಯಲ್ಲಿ ಬಹಳಷ್ಟು ಅತ್ಯುತ್ತಮವಾಗಿ ಆಟವನ್ನು ತೋರ್ಪಡಿಸಿಕೊಂಡಂತಹ ಎರಡು ತಂಡಗಳು. ಜಾಣ್ಮೆ ಮನವಿ ಇದೆ, ಎರಡು ಅಂಕ. Score is two zero. ಎರಡು ಅಂಕದ ಮುನ್ನಡೆಯಲ್ಲಿ Kolhapur. Chest number six. S, ಇದು ಬ್ಯಾಕ್ ಹೋಲ್ಡ್, ಪವರ್ಫುಲ್ ಹೋಲ್ಡ್ ಆಗಿದೆ. ಪಂದ್ಯವನ್ನ ಬಿಟ್ಟು ಕೊಡದಂತಹ ಕೊಲ್ಲಾಪುರ್. Three zero. ಬಹಳಷ್ಟು ಒಳ ನುಗ್ಗಿದ್ರು. ಈ ಒಂದು ಪಂದ್ಯವನ್ನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಲವಾರು ಗಣ್ಯಾತಿಥಿಗಳು ಕೂಡ ಪಂದ್ಯವನ್ನ ವೀಕ್ಷಿಸ್ತಾ ಇದ್ದಾರೆ. ಅದರೊಂದಿಗೆ ಸಹಸ್ರ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿಕೊಂಡಿರುವಂತಹ ಕಬಡ್ಡಿಯ ಕ್ರೀಡಾಭಿಮಾನಿಗಳು ಈ ಒಂದು ಪಂದ್ಯವನ್ನ ನಮಗೆ ಬಂದಿರುವಂತಹ ವರದಿಯ ಪ್ರಕಾರ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಕಣ್ಣುಗಳು ಈ ಒಂದು ಪಂದ್ಯವನ್ನ ವೀಕ್ಷಿಸ್ತಾ ಇದೆಯಂತ. ಸಮಯ ಆಗ್ತಾ ಬರ್ತಾ ಇದೆ. ಈಗ ಸಮಯ ನಾಲ್ಕು ಗಂಟೆ ನಲವತ್ತ ನಾಲ್ಕು ನಿಮಿಷ. Chest number three. ಯಾವುದೇ ಅಂಕವಿಲ್ಲ. ನಾಲ್ಕು ಒಂದರಲ್ಲಿ ಕೋರ್ಟ್ ನಂಬರ್ ಎರಡರಲ್ಲಿ ಕೂಡ ಆಟಗಾರರು ತಾಲೀಮನ್ನು ನಡೆಸ್ತಾ ಇದ್ದಾರೆ. ಸೊ ಒಂದೆಡೆಯಲ್ಲಿ ಗಂಗಾಕೆ, ಇನ್ನೊಂದು ತಂಡವಾಗಿ ಹಾವೇರಿ ಜಿಲ್ಲಾ. ಸೊ ಎರಡು ತಂಡಗಳ ನಡುವೆ ಕೋರ್ಟ್ ನಂಬರ್ ಎರಡರಲ್ಲಿ ಕೂಡ ಪಂದ್ಯ ಸಾಗಿ ಬರುತ್ತೆ.
ಅಂಕಣ ಅಂಕಣ ಒಂದಕ್ಕೆ ಈಗಾಗಲೇ ಗಂಗಾಖೇಡ್ ತಂಡದ ಆಟಗಾರ್ತಿಯರು ಅಂಕಣದೊಳಗಿದ್ದಾರೆ. ಎದುರಾಳಿ ತಂಡ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರೇ ಆದಷ್ಟು ಬೇಗನೆ ತಾವು ಮೈದಾನ ಪ್ರವೇಶ ಮಾಡಿ.
Official time out.
Okay okay Gangakhed ವಿರುದ್ಧ ಹಾವೇರಿ ಜಿಲ್ಲಾ ತಂಡಕ್ಕೆ ಮುಖ್ಯ ತೀರ್ಪುಗಾರರಾಗಿ ಹನುಮಂತ್ ತುಮರ್ಮಟ್ಟಿ ಸರ್, ತೀರ್ಪುಗಾರಾಗಿ ಶಿವ ಕೌಡಿ ಸರ್ ಅನ್ನು ಸೆಪಿಕ್ ಇನಾಮದಾರ್ ಸರ್, ಸ್ಕೋರರ್ ಆಗಿ ಯಲ್ಲಪ್ಪ ತಳವಾರ್ ಸರ್, do or scorer ಆಗಿ ಬಸವರಾಜ್ ಗೌಡರ್ ಸರ್. ದಯವಿಟ್ಟು ತೀರ್ಪುಗಾರ ಅಂಕಣ ಒಂದಕ್ಕೆ ತೆರಳಿ.
ಕೊಲ್ಲಾಪುರ್ ತಂಡದ ಅಂಕಣದಲ್ಲಿ ಮತ್ತೆ ಆಫೀಸಿಯಲ್ ಸಾರಿ
ಕೆಲವೇ ಕ್ಷಣಗಳ ಕ್ಷಣಗಳಿಗೆಯಲ್ಲಿ ಪ್ರಾರಂಭವಾಗ್ತದೆ.
ಸರ್. ಹಾಗೆ ಪುರುಷರ ವಿಭಾಗದಲ್ಲಿ ಯಾವ ತಂಡದ ಆಟಗಾರರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದೀರಿ ಅಂತವರು ಆದಷ್ಟು ಬೇಗನೆ ಬಂದು ವೇಟಿನ ಚೀಟಿಯನ್ನು ತೆಗೆದುಕೊಂಡು ತೂಕ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ತಾವು ತೂಕ ಮಾಡಿಕೊಂಡು ಸಿದ್ಧತೆಯಲ್ಲಿರ್ಬೇಕು. ಪಂದ್ಯ ಕಂಟಿನ್ಯೂಸ್ ಆಗಿ ಪ್ರಾರಂಭ ಇರ್ತವೆ.
ಪರ್ಸು ಸರ್,
ಅಂಕಣ ಒಂದಕ್ಕೆ ಅಫಿಷಿಯಲ್ಸ್ ಹೋಗ್ರಿ ಸರ್.
ಸಮರ್ಥ ಹೊಡೆತ.
ಪರ್ಸು ಸರ್, ಅವ್ರ ಚೀಟಿ ಚೀಟಿಲಿ ಸಿಗ್ತಾವ್ರಿ, ಅವ್ರು ತಗೊಂಡು ಅಲ್ಲಿ ಕಣ್ಣೂರು ಮುತ್ತರ ಮಠಕ್ಕೆ ಹೋಗ್ಬೇಕ್ರಿ.
ಓಕೆ ಸರ್, ಓಕೆ. ವೇದಿಕೆ ಬಲಭಾಗ
Kavadi sir, Kavadi sir.
ದಿವಾಡ Shivu Kavadi sir, sir ಒಳಗಡೆ ಬರ್ರಿ ಸರ್, ಮ್ಯಾಚ್ ಇದೆ ನಿಮ್ದು. Officials Shivu Kavadi sir,
Super tackle two point, ಎರಡು ಅಂಕಗಳು,
umpire Shivu Kavadi sir, ದಯವಿಟ್ಟು ಅಂಕಣಕ್ಕೆ ಬನ್ನಿ. ಅಫಿಷಿಯಲ್ಸ್ ಹಾಕಿದ್ದಾರೆ ಸರ್, ಬರ್ರಿ ಇಲ್ಲಿ ಬರ್ರಿ. ಶ್ರೀಶೈಲ್ ವನ್ಯಾಳ ಸರ್, ಶಿವು ಕವಡಿ ಸರ್, ಗ್ರೌಂಡಿಗೆ ಬರ್ರಿ
ಯಾವುದೇ ಅಂಕವಿಲ್ಲ, ಎಂಟಿ ರೈಡ್ ಆಗಿದೆ. ಸೊ ತ್ರೀ ಫೈವ್, ಎರಡು ಅಂಕದ ಮುನ್ನಡೆಯಲ್ಲಿ ಕೊಲ್ಲಾಪುರ್ ತಂಡ. So in favour of Kolhapur. ಹಿಂದೆ ನಡೆದಂತಹ ಪಂದ್ಯಾವಳಿಯಲ್ಲಿ ಬಹಳಷ್ಟು ಬಲಿಷ್ಠವಾಗಿ ಕಂಡುಕೊಂಡಂತಹ ಮುಂಬೈ.
ಸರ್. ಕವಡಿ ಸರ್, ಆಫೀಸರ್ಸ್ ಇಲ್ಲ, ಅಲ್ಲಿ ಮ್ಯಾಚ್ ಸ್ಟಾಪ್ ಆಗಿದೆ, ಬರ್ರಿ ಹೋಗ್ರಿ, ಮ್ಯಾಚ್ ಸ್ಟಾರ್ಟ್ ಮಾಡ್ರಿ. ತುಂಬರ್ಮಟ್ಟಿ ಸರ್, ಮ್ಯಾಚ್ ತಗೋರಿ.
ಸೊನ್ನ ಕಬಡ್ಡಿ ವೈಭವ ಟೂ ತೌಸಂಡ್ ಟ್ವೆಂಟಿ ಫೋರ್ ನೇನು ಮಹಿಳೆಯರ ಕೆಲವೇ ಕೆಲವು ಪಂದ್ಯ ಬಾಕಿ ಇದೆ. ಅಂಕಣ ಎರಡರಲ್ಲೂ ಕೂಡ ಪಂದ್ಯ ಪ್ರಾರಂಭವಾಗಿದೆ. ಬಹಳಷ್ಟು ಸಂಘಟಿತ ಹಿಡಿತದೊಂದಿಗೆ ಕೊಲ್ಲಾಪುರ್ ತಂಡ ಅವರ ಆಟದ ಶೈಲಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಕಬಡ್ಡಿಗಾಗಿ ಬಹಳಷ್ಟು ದಿನವನ್ನ ಶ್ರಮಿಸಿದ್ದಾರೆ ಅನ್ಸುತ್ತೆ. ಸೊ ಕಬಡ್ಡಿ ಅಂದ್ರೆ ಹಾಗೆ ಕೇವಲ ಆಟವಾಡೋದು ಮಾತ್ರ ಅಲ್ಲ.
ಅಂಕಣ ಎರಡರಲ್ಲಿ ಒಂದ್ ಅಂಕಣ ಎರಡು ಎರಡರಲ್ಲಿ ಮುಂದಿನ ಪಂದ್ಯಕ್ಕೆ ಮಲ್ಲಿಕಾರ್ಜುನ ತೋಳಮಟ್ಟಿ ಎ ವಿರುದ್ಧ ಪರ್ಬಾನಿ, ಪರ್ಬಾನಿ ಡಿಸ್ಟಿಕ್ ತಂಡದ ವಿರುದ್ಧ ಮಲ್ಲಿಕಾರ್ಜುನ ತೋಳಮಟ್ಟಿ. ಅಂಕಣ ಎರಡರಲ್ಲಿ ಮುಂದಿನ ಪಂದ್ಯ, ಎರಡು ತಂಡದ ಆಟಗಾರರ ಸಿದ್ಧತೆಗಳು. ಇದು ತಮಗೆ ಮೊದಲೇ ಕರೆ. ಮಲ್ಲಿಕಾರ್ಜುನ ತೋಳಮಟ್ಟಿ ಎ ವಿರುದ್ಧ ಪರ್ಬಾನಿ ಡಿಸ್ಟಿಕ್.
ಬಂದಾಗಿದೆ. ಮೂರು ಆರು ಇನ್ ಫೇವರ್ ಆಫ್ ಕೊಲ್ಲಾಪುರ್.
ಸಮವಸ್ತ್ರವನ್ನು ಧರಿಸಿಕೊಂಡು ಶಿಸ್ತಿನ ಸಿಪಾಯಿಯಂತೆ ಅಂಕಣದ ಒಳಾಂಗಣದಲ್ಲಿ ರಾರಾಜಿಸುತ್ತಿರುವಂತಹ ಕಬಡ್ಡಿಯ ತಾರೆಯರು. ತಡ do or die. ಒಂದೆಡೆಯಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಮಾಡು ಇಲ್ಲವೇ ಮಾಡಿ. What a beauty! Beautiful catch. Super tackle, two points.
ಅಲ್ಲ, ಅಫಿಷಿಯಲ್ಸಿಗೆ ಜಾಗ ಕೊಡ್ರಿ. ಡೆಸ್ಕ್ನಾರ last desk sir, last desk umpire ಜಾಗ ಕೊಡ್ರಿ ಅಲ್ಲಿ ಸರ್. ನಮಗೆ Umpire ಕೂಡ ಜಾಗ ಇಲ್ಲ, ನೀವೇ ಬಂದು ಕೂತಿರಲ್ಲ ಅಲ್ಲಿ.
Five six.
ಸರ್ ಈ ಕಡೆ ಬರ್ರಿ.
ನೀವು ಸ್ಟೇಜ್ ಮ್ಯಾಗಾರ ಹೋರಿ, ಇಲ್ಲ ಗ್ಯಾಲರಿಗೆ ಹೋರಿ ಅಲ್ಲಿ.
ಐದು ಆರು, ಒಂದು ಅಂಕದ ವ್ಯತ್ಯಾಸ. ಮನವಿ ಇದೆ. Yes, it is chest number one.
ದಿವಂಗತ ಶ್ರೀ ಈರಪ್ಪ ಜಿರ್ಲಿ ಇವರ ಸ್ಮರಣಾರ್ಥಕವಾಗಿ ಅವರ ಸುಪುತ್ರರಾಗಿರ್ತಕ್ಕಂತಹ ಶ್ರೀ ಬಸವರಾಜ್ ಈರಪ್ಪ ಜಿರ್ಲಿ, ಪೊಲೀಸ್ ಇಲಾಖೆ ಬೆಂಗಳೂರು ಇವರು ಕೊಡಮಾಡಿದ್ದಾರೆ. ಚತುರ್ಥ ಬಹುಮಾನವನ್ನ ನಲವತ್ತು ಸಾವಿರ ರೂಪಾಯಿ ಶ್ರೀ ಪ್ರಭುದೇವ ಶ್ರೀ ಸುನಗಮಠ್ ಶುಗರ್ ಪ್ಲಾಂಟ್ ಗುತ್ತಿಗೆದಾರರು ಬೀಳಗಿ ಇವರು ಕೊಡಮಾಡಿದ್ದಾರೆ. ಈ ರೀತಿಯಾಗಿ ನಾಲ್ಕು ಬಹುಮಾನಗಳನ್ನ ಪುರುಷ ವಿಭಾಗಕ್ಕೆ ಕೊಡ ಕೊಡಮಾಡಿದಂತಹ ಎಲ್ಲಾ ಗಣ್ಯಾತಿ ಗಣ್ಯರು ಆದಷ್ಟು ಬೇಗನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಾರಾಜ್ಯ ಮಟ್ಟದ ಪುರುಷರ ವಿಭಾಗದ ಕಬಡ್ಡಿ ಪಂದ್ಯಗಳನ್ನ
ಏಳು ಆರರಲ್ಲಿ ಒಂದೆಡೆ ಪಂದ್ಯ ಸಾಗಿ ಬರ್ತಾ ಇದ್ರೆ, ಇಲ್ಲಿ ಹದಿನಾಲ್ಕು ಆರರ ನಡುವೆ ಪಂದ್ಯ ಸಾಗಿ ಬರ್ತಾ ಇದೆ. ಒಂದೆಡೆಯಲ್ಲಿ ಗಂಗಾ ಖೇಡ್ ಮಹಾರಾಷ್ಟ್ರದ ತಂಡವಾದ್ರೆ, ಇನ್ನೊಂದೆಡೆಯಲ್ಲಿ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆ.
ಪುರುಷ ವಿಭಾಗದ ಯಾವುದ ಯಾವುದೇ ತಂಡಗಳು ಆದಷ್ಟು ಬೇಗನೆ ತಾವುಗಳು ಇಲ್ಲಿ ಸ್ಟೇಜ್ ಹತ್ರ ಒಂದು ಚೀಟಿಯನ್ನು ತೆಗೆದುಕೊಂಡು ಹೋಗಿ ತಾವು ತಮ್ಮ ತೂಕದ ಪರೀಕ್ಷೆಯನ್ನು ಮಾಡಿಕೊಂಡು ಬರಬೇಕು.
ಹಾವೇರಿ ಜಿಲ್ಲೆ ತಂಡದ ಪರವಾಗಿ ಬಹಳಷ್ಟು ಅದ್ವಿತೀಯ ದಾಳಿಯನ್ನು ಮಾಡುತ್ತಿರುವಂತಹ ಚೆಸ್ಟ್ ನಂಬರ್ ಹತ್ತರ ಅರ್ಪಿತಾ. ಎಸ್, ತಪ್ಪಿಸಿಕೊಂಡು ಬಂದಂತಹ ಅರ್ಪಿತಾ. ಯಾಕೋ ಗೊತ್ತಿಲ್ಲ, ಗಂಗಾ ಖೇಡ್ ನಿನ್ನೆ ತರ ಆಟ ಆಟ ಆಡ್ತಾನೆ ಇಲ್ಲ. Yes, score is eighteen six. ಹನ್ನೆರಡು ಅಂಕದ ಮುನ್ನಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡ. One plus two three points all entry. Twenty one six, ಇಪ್ಪತ್ತ ಒಂದು ಆರರಲ್ಲಿ ಸಾಗಿ ಬರ್ತಾ ಇದೆ. ಇತ್ತ ಕಡೆ ಗಮನಿಸೋದಾದ್ರೆ ಏಳು ಆರರಲ್ಲಿ ಮುಂಬೈ ಮತ್ತು ಕೊಲ್ಲಾಪುರ ತಂಡದ ಪಂದ್ಯ ಸಾಗಿ ಬರ್ತಾ ಇದೆ. ನೀವು ನೀವೇ ಮಾತಾಡಿದ್ರೆ ಆಗಲ್ಲ, ಅಲ್ಲಿ ರೆಫ್ರೀಸ್ ಇದ್ದಾರೆ.
ಬಹಳಷ್ಟು ಅನುಭವಿ ತೀರ್ಪುಗಾರರು, ಅನೇಕ ಥರ್ಡ್ ರೈಡ್ ರಾಜ್ಯ ರಾಷ್ಟ್ರೀಯ ಮಟ್ಟದ ಪಂದ್ಯವನ್ನು ಆಡಿದಂತಹ ಅನುಭವ, ಲಾಸ್ಟ್ ಫೈವ್ ಮಿನಿಟ್ಸ್ ಆಡಿಸಿದಂತಹ ಅನುಭವದೊಂದಿಗೆ ನಿರ್ಣಾಯಕರನ್ನ ಕಂಡುಕೊಂಡಿದ್ದೇವೆ. ಬಹಳಷ್ಟು ಸೂಕ್ಷ್ಮದರ್ಶಿಯ ತೀರ್ಪುಗಾರರು, ಬಾಗಲಕೋಟೆ ಜಿಲ್ಲಾ ಕಬಡ್ಡಿ ಅಮೇಚೂರ್ನ ತೀರ್ಪುಗಾರರನ್ನು ರೂಪಿಸಿಕೊಂಡಿದ್ದೇವೆ. ಒಂದು ಅಂಕ, ಒಂಬತ್ತು ಆರು, ಮತ್ತೆ ಮೂರಂಕಿಯ ಮುನ್ನಡೆಯಲ್ಲಿ ಕೊಲ್ಲಾಪುರ್. ಮತ್ತೆ ದಾಳಿಯಲ್ಲಿ ಇತ್ತ ಕಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಪರವಾಗಿ ಅರ್ಪಿತಾ, ಅರ್ಪಿತಾ ಮುಟ್ಟಿದ್ದೆಲ್ಲ ಚಿನ್ನ. ಮತ್ತೆ ದಾಳಿ ಸಕ್ಸಸ್ ಆಗಿದೆ. Twenty two seven, twenty three seven. Last four minutes, ಕೇವಲ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇತ್ತ ಕಡೆಯಲ್ಲಿ ಎಸ್ ಮನವಿ ಇದೆ. ಮತ್ತೆ ಇನ್ನೊಂದು ಅಂಕ. ಸತತವಾಗಿ ಅಂಕವನ್ನು ಗಿಟ್ಟಿಸಿಕೊಳ್ಳುತ್ತಿರುವಂತಹ ಹಾವೇರಿ ಜಿಲ್ಲಾ. ಒಂಬತ್ತು ಆರು.
ಅಲ್ ಮಾಮ, ಏನ ಇನ್ನ ಇಲ್ಲ.
ಲಾಸ್ಟ್ ತ್ರೀ ಮಿನಿಟ್ಸ್, ಕೇವಲ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಹ್ಮ್ ಇನ್ನ ಎರಡು ಮೂರು ಅದಾವ. ಜಲ್ದಿ ಜಲ್ದಿ ಮುಗಿಸ್ತೇವ ಮಾಮ.
ಮುಂಬೈ ಅಂಕವನ್ನು ಹೆಚ್ಚಿಸಿಕೊಳ್ಬೇಕು ಅಂದ್ರೆ ಸ್ಪೀಡ್ ಗೇಮ್ ಅನ್ನ ಆಡ್ಲೇಬೇಕಾಗುತ್ತೆ.
ಇನ್ನ ಏನ್ ಬಾಯ್? ಹಾ.
ಇನ್ನು ಸಮಯ ಕೂಡ ಓಡ್ತಾ ಇದೆ. Nine six in favour of Kolhapur.
ಹಾ.
ಒಂಬತ್ತು ಆರು.
ಹ್ಮ್ ನಾಳೆ ಮಟ್ಟ ಲಾಜಿಂಗ್ ಖರ್ಚು ಕುಡ್ದವ್ರಿಗೆ.
ಇಲ್ಲಿ ಕೋರ್ಟ್ ನಂಬರ್ ಎರಡರಲ್ಲಿ ಭಾರಿ ಮುನ್ನಡೆಯನ್ನ ಕಾಯ್ದುಕೊಂಡಂತಹ ಹಾವೇರಿ ಜಿಲ್ಲಾ ತಂಡ ಇಪ್ಪತ್ತ ಆರು ಅಂಕವನ್ನು ಗಳಿಸಿಕೊಂಡಿದೆ. Third raid do or die Mumbai ತಂಡಕ್ಕೆ. ಕಡೆಯಲ್ಲಿ half time score is twenty seven Haveri ಜಿಲ್ಲಾ, ನೈನ್ ಗಂಗಾಖೇಡ್.
ಏ
ಅಬ್ಬಾ, ಒಂದು ಅಂಕ ಮಾತ್ರ, ಕೇವಲ ಒಂದೇ ಒಂದು ಅಂಕ. Seven nine third raid. ಮತ್ತೆ ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಈ ಒಂದು ಪಂದ್ಯ ರೋಚಕ ಘಟ್ಟದತ್ತ ತಲುಪುವುದಂತೂ ಸತ್ಯ.
ಕಾದು ಕುಳಿತಿದ್ದಾರೆ, ಕಾದು ನೋಡ್ಬೇಕು. Wow, wow, wow. Time out is so ಮತ್ತೆ ದಾಳಿಯಲ್ಲಿ ಟು ಬ್ಯಾಕ್ ಕಿಕ್ ಕೂಡ ಕಂಡು ಬರ್ತಾ ಇದೆ. ಹತ್ತು ಏಳು, ಕೇವಲ ಮೂರು ಅಂಕದ ವ್ಯತ್ಯಾಸ. ಲಾಸ್ಟ್ ಒನ್ ಮಿನಿಟ್, ಇದುವೇ ಸೂಪರ್ ಮಿನಿಟ್. ಒಂದೇ ಒಂದು ನಿಮಿಷ. ಒಂದೆಡೆಯಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಸೊ ಪಂದ್ಯದ ಹಿಡಿತವನ್ನ ಇಟ್ಟುಕೊಳ್ಳುತ್ತಿರುವಂತಹ ಕೊಲ್ಲಾಪುರ್. Ten seven.
ಇನ್ನ ಕೆಲವೇ ಕ್ಷಣಗಳಲ್ಲಿ ಪುರುಷರ ಕಬಡ್ಡಿ ವಲಯ ಪಂದ್ಯಾವಳಿಗೂ ಕೂಡ ಪ್ರಾರಂಭಗೊಳ್ಳಲಿದ್ದು, ಆದ ಕಾರಣ ಎಲ್ಲ ಅತಿಥಿ ಮಹೋದಯರು ಕೂಡ ಈ ವೇದಿಕೆಗೆ ಆಗಮಿಸಬೇಕು. ಆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀವಿ.
So one point. Players go back, players go back. Raid ಅನ್ನು ಮಾಡಿ. ಹೇಳಲಿಕ್ಕಾಗಲ್ಲ, ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅಲ್ಲಿ ಅಂಕದ ವ್ಯತ್ಯಾಸ ಎರಡು ಮಾತ್ರ. ಹತ್ತು ಎಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. Ten eight, ten nine.